ಸಕಲೇಶಪುರ ತಾಲೂಕಿನ ಬ್ಯಾಡರಹಳ್ಳಿಯ ಕೃಷ್ಣೇಗೌಡ ಎಂಬುವರು ತೋಟಕ್ಕೆ ದ್ವಿಚಕ್ರ ವಾಹನದ ಮೂಲಕ ತೆರಳುವಾಗ ಕಾಡಾನೆಯು ಸೊಂಡಲಿನಿಂದ ದಾಳಿ ಮಾಡಿದ್ದು, ಬೈಕ್ ಸವಾರ ಕೃಷ್ಣೇಗೌಡ ರಸ್ತೆ ಬದಿಗೆ ಬಿದ್ದು ಗಾಯಗೊಂಡಿದ್ದರು. ಕೃಷ್ಣೇಗೌಡರು ಸಕಲೇಶಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ಪಡೆದು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಸಕಲೇಶಪುರ ಶಾಸಕರಾದ ಸಿಮೆಂಟ್ ಮಂಜೂರವರು ಹಾಸನದ ಹಿಮ್ಸ್ ಆಸ್ಪತ್ರೆಗೆ ತೆರಳಿ ಕೃಷ್ಣೇಗೌಡರಿಗೆ ಸಾಂತ್ವನವನ್ನ ತಿಳಿಸಿದ್ದಾರೆ ಹಾಗೂ ವಿಶೇಷ ಚೇತನರನ್ನ ಮಾತನಾಡಿಸಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ.
ಪ್ರಾಬ್ಲಮ್ ಇಲ್ಲ ಅಂತ ಬಂದಿದೆ, ಏನಾಗಿಲ್ಲ. ಒಳಗಡೆ ಸಮೇತ ಏನಿಲ್ಲ. ಎಲ್ಲಿ ನೀವೆಲ್ಲಿ ತೋಟ ಕೆಲಸ ಮಾಡ್ತಾ ಇದ್ರೆ ಏನು ಹೋಗ್ತಾ ಇದೆ ಬಂದು ಗೊತ್ತೇ ಆಗಿಲ್ವಾ?
ಬೈಕಲ್ಲಿ ಹೋಗ್ತೀರಾ ಸರ್?
ಬೈಕಲ್ಲಿ ಹೋಗ್ತಾ ಇದ್ರೆ?
ಸೊಂಡ್ಲಲ್ಲಿ
ಬರೀ ತಳ್ಳಿದ್ದಷ್ಟೇ.
ಹಾಂ, ತಳ್ಳಿದ್ದು. ಆಮೇಲೆ ನನ್ನ ಮೇಲೆ ಬೈಕ್ ಇತ್ತು. ಬೈಕ್ ಇದ್ದಾಗ ಮತ್ತೊಂದು ಸತಿ ಬ್ರೇಕ್.
ಈ ಸಂದರ್ಭದಲ್ಲಿ ಡಾಕ್ಟರ್ ಲೋಕೇಶ್ ಹಾಗೂ ಸ್ಕ್ಯಾನಿಂಗ್ ವಿಭಾಗದ ಮುಖ್ಯಸ್ಥರಾದ ರೇಣು ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.